Hi friends, welcome to my channel G K Pariniti. ನೀವೇನಾದರೂ ಮೊದಲ ಬಾರಿಗೆ ಭೇಟಿ ನೀಡಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದರೆ ಪ್ರತಿದಿನ ಬರುತ್ತಿರುವ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ, ಹಾಗೆಯೇ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿಕೊಳ್ಳಿ. ಇಂದಿನ ಮೊದಲನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಬಣ್ಣ ಯಾವುದು? ಆಯ್ಕೆಗಳು: ಕೇಸರಿ, ಕೆಂಪು, ನೀಲಿ, ಬಿಳಿ. ಸರಿಯಾದ ಉತ್ತರ ಕೇಸರಿ. ಗೌತಮ ಬುದ್ಧನ ಬಾಲ್ಯದ ಹೆಸರೇನು? ಆಯ್ಕೆಗಳು: ಸಿದ್ಧಾರ್ಥ, ಗೌತಮ, ಸಿದ್ಧಾಂತ, ರಾಹುಲ. ಸರಿಯಾದ ಉತ್ತರ ಸಿದ್ಧಾರ್ಥ. ಗಿದ್ದ ಮತ್ತು ಭಾಂಗ್ರಾ ಯಾವ ರಾಜ್ಯದ ನೃತ್ಯವಾಗಿದೆ? ಆಯ್ಕೆಗಳು: ಅಸ್ಸಾಂ, ಪಂಜಾಬ್, ಕೇರಳ, ಕರ್ನಾಟಕ. ಸರಿಯಾದ ಉತ್ತರ ಪಂಜಾಬ್. ಭಾರತದ ಯಾವ ನಗರವನ್ನು ಸಿಲಿಕಾನ್ ಸಿಟಿ ಎಂದು ಕರೆಯುತ್ತಾರೆ? ಆಯ್ಕೆಗಳು: ಮುಂಬೈ, ದೆಹಲಿ, ಕಲ್ಕತ್ತಾ, ಬೆಂಗಳೂರು. ಸರಿಯಾದ ಉತ್ತರ ಬೆಂಗಳೂರು. ಭಾರತದ ಮೊದಲ ಅಣುವಿದ್ಯುತ್ ಸ್ಥಾವರ ಸ್ಥಾಪನೆಯಾಗಿದ್ದು ಎಲ್ಲಿ? ಆಯ್ಕೆಗಳು: ತಾರಾಪುರ, ಕಲ್ಪಕಂ, ನರೋರಾ, ಪೂನಾ. ಬ್ಯಾಟರಿಗಳಲ್ಲಿ ಶಕ್ತಿ ಯಾವ ರೂಪದಲ್ಲಿರುತ್ತದೆ? ಆಯ್ಕೆಗಳು: ವಿದ್ಯುತ್ ಶಕ್ತಿ, ರಸಾಯನ ಶಕ್ತಿ, ಉಷ್ಣ ಶಕ್ತಿ, ಯಾವುದೂ ಅಲ್ಲ. ಸರಿಯಾದ ಉತ್ತರ ರಸಾಯನ ಶಕ್ತಿ.
ಖೋ ಖೋ ಆಟದಲ್ಲಿ ಪ್ರತಿ ಪಂದ್ಯದಲ್ಲಿ ಎಷ್ಟು ಜನ ಆಟಗಾರರು ಇರುತ್ತಾರೆ? ಆಯ್ಕೆಗಳು: ಏಳು ಜನ, ಹದಿನೆಂಟು ಜನ, ಹದಿನೈದು ಜನ, ಹನ್ನೆರಡು ಜನ. ಸರಿಯಾದ ಉತ್ತರ ಹನ್ನೆರಡು ಜನ. ಕರ್ನಾಟಕದ ಸಾಂಸ್ಕೃತಿಕ ರಾಜಧಾನಿ ಯಾವುದು? ಆಯ್ಕೆಗಳು: ಮೈಸೂರು, ಬಾಗಲಕೋಟೆ, ಚಿತ್ರದುರ್ಗ, ಬೀದರ್. ಸರಿಯಾದ ಉತ್ತರ ಮೈಸೂರು. ದೂರವಾಣಿಯನ್ನು ಕಂಡುಹಿಡಿದವರು ಯಾರು? ಆಯ್ಕೆಗಳು: Alexander Graham Bell, Thomas Alva Edison, Newton, Einstein. ಸರಿಯಾದ ಉತ್ತರ ಅಲೆಕ್ಸಾಂಡರ್ ಗ್ರಹಾಂ ಬೆಲ್. ಕರ್ನಾಟಕದ ರಾಜ್ಯ ನೃತ್ಯ ಯಾವುದು? ಆಯ್ಕೆಗಳು: ಡೊಳ್ಳು ಕುಣಿತ, ಯಕ್ಷಗಾನ, ಕೂಚಿಪುಡಿ, ಭರತನಾಟ್ಯ. ಸರಿಯಾದ ಉತ್ತರ ಯಕ್ಷಗಾನ. ಇಂದಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. ಉಪಯುಕ್ತವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆಯೇ ಪ್ರತಿದಿನ ಬರುತ್ತಿರುವ ವಿಡಿಯೋಗಳನ್ನು ತಪ್ಪದೆ ಪೂರ್ತಿಯಾಗಿ ನೋಡಿ. Thanks for watching.